ನಮಸ್ತೆ ಗೆಳೆಯರೆ, ಇವತ್ತು ಪೌರಾಣಿಕ ಕಥೆಯನ್ನು ನಾನು ಹೇಳಬೇಕು ಅಂತ ಇಷ್ಟಪಟ್ಟಿದ್ದೇನೆ. ನೋಡಿ, ಮಹಾಭಾರತದಲ್ಲಿ ಮೂವತ್ತು ಮೂವತ್ತೆರಡು ಸಂಪುಟಗಳಿದ್ದಾವೆ. ಅದರಲ್ಲಿ ಆದಿಪರ್ವ ಅಂತ ಹೇಳಿ ಒಂದು ಬರ್ತದೆ. ಆ ಆದಿಪರ್ವದಲ್ಲಿ ಈ ಒಂದು ಕಥೆ ಇದೆ. ಇದು ಮಾಧವಿಯ ಕಥೆ. ಈಗ ನೋಡಿ, ನಮ್ಮ ಕುವೆಂಪು ಅವರು ಅಥವಾ ಬೇರೆ ಬೇರೆ ಸಮಕಾಲೀನ ಸಾಹಿತಿಗಳು ಕೆಲವು ಸ್ತ್ರೀ ಸಂವೇದನೆಯ ಒಂದು ವಿಚಾರಕ್ಕೆ ಬೇಕಾಗಿ ಸೀತೆಯನ್ನು ಅಥವಾ ಲಕ್ಷ್ಮಣನ ಹೆಂಡತಿ ಊರ್ಮಿಳೆಯನ್ನು ವಿಶೇಷವಾಗಿ ಚಿತ್ರಿಸಿದ್ದನ್ನು ನಾವು ಕಾಣ್ತೇವೆ. ಆದರೆ ಈ ಮಾಧವಿ ಎನ್ನುವ ಒಂದು ಏನು ಹೆಣ್ಣುಮಗಳಿದ್ದಾಳೆ, ಅವಳು ಯಾರ ಕಣ್ಣಿಗೂ ಬಿದ್ದಿಲ್ಲವೋ, ಈ ಕಥೆ ಯಾರಿಗೂ ತಿಳಿದಿಲ್ಲವೋ ನನಗೆ ಗೊತ್ತಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಈ ಕಥೆಯನ್ನು ನಾನು ಹೇಳಬೇಕು ಅಂತಿದ್ದೇನೆ. ಅದು ಅತ್ಯಂತ ಹೃದಯ ವಿದ್ರಾವಕವಾದಂಥ, ಅತ್ಯಂತ ದುಃಖಕರವಾದಂತಹ ಒಂದು ಕಥೆ ಈ ಮಾಧವಿ ಎನ್ನುವಂತಹ ಒಂದು ಹೆಣ್ಣುಮಗಳದ್ದು. ನೋಡಿ, ಈಕೆ ರಾಜ ಯಯಾತಿಯ ಮಗಳು. ಒಳ್ಳೆಯ ಸುಂದರ ಬದುಕಿನ ಒಂದು ಸ್ವಪ್ನಗಳನ್ನು, ಅಂದರೆ ಒಳ್ಳೆಯ ಬದುಕಿನ ಕನಸುಗಳನ್ನು ಕಟ್ಟಿಕೊಂಡಂತಹ ಒಬ್ಬಾಕೆ ಹುಡುಗಿ ಈ ಮಾಧವಿ. ಒಬ್ಬ ಒಳ್ಳೆಯ ರಾಜಕುಮಾರ ತನ್ನನ್ನು ವರಿಸಬೇಕು, ತಾನು ತನ್ಮೂಲಕವಾಗಿ ಒಳ್ಳೆಯ ಒಂದು ಪತ್ನಿಯಾಗಿ, ಒಳ್ಳೆಯ ಮಗಳಾಗಿ, ಒಳ್ಳೆಯ ಸೊಸೆಯಾಗಿ, ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು ಅಂತ ಹೇಳಿ ಇದ್ದಂತಹ ಒಬ್ಬ ಸಾಮಾನ್ಯ ಒಬ್ಬಳು ಹೆಣ್ಣು ಮಗಳು. ಆಗಿನ ಕಾಲ ಇದು ಯಯಾತಿಯ ಕಾಲ ಅಂತಂದರೆ ಮಹಾಭಾರತದ ಕಾಲ, ದ್ವಾಪರಯುಗ. ಆ ಕಾಲದಲ್ಲಿ ಹೆಣ್ಣು ಮಕ್ಕಳು ಇದ್ದದ್ದೇ ಹಾಗೆ, ಅವರ ಕಲ್ಪನೆ ಅಷ್ಟಕ್ಕೆ ಇದ್ದದ್ದು. ಆ ಥರ ಅವಳು ಇದ್ಲು. ಈ ಒಂದು ಇವಳ ಏನು ಕಲ್ಪನೆ ಅಥವಾ ಇವಳ ಒಂದು ಏನು ಆಶಯ ಇತ್ತು, ಅದು ಹಾಳಾಗುವ ಹಾಗೆ, ಅಂದರೆ ದುಸ್ವಪ್ನದಂತೆ ಬಂದವನು ಗಾಲವ ಅಂತ ಹೇಳಿ ಒಬ್ಬ ಋಷಿ. ಈ ಗಾಲವ ಏನು ಅಂತಂದ್ರೆ, ಇವನು ಮಹರ್ಷಿ ವಿಶ್ವಾಮಿತ್ರರಲ್ಲಿ ಶಿಷ್ಯತ್ವವನ್ನು ಮಾಡ್ತಾ ಇದ್ದವನು. ತನ್ನ ಅಧ್ಯಯನ ಪೂರೈಸಿದ ನಂತರ ವಿಶ್ವಾಮಿತ್ರನಲ್ಲಿ ಇವನು ಕೇಳ್ತಾನೆ, ಗುರುಗಳೇ ನಿಮಗೆ ಏನು ಗುರುದಕ್ಷಿಣೆ ಕೊಡ್ಲಿ ಅಂತ ಹೇಳಿ ಕೇಳ್ತಾನೆ. ಆಗ ವಿಶ್ವಾಮಿತ್ರ ಮಹರ್ಷಿಗಳು ಹೇಳ್ತಾರೆ, ನನಗೇನು ಬೇಡವಪ್ಪ, ನೀನು ಚೆನ್ನಾಗಿ ಕಲ್ತಿದ್ದೀಯಾ, ನೀನು ಅಧ್ಯಯನವನ್ನು ಮಾಡಿದ್ದೀಯಾ, ನನ್ನ ಶಿಷ್ಯತ್ವವನ್ನು ಚೆನ್ನಾಗಿ ಮಾಡಿದ್ದೀಯಾ, ಅಷ್ಟು ಸಾಕು ಅಂತ ಹೇಳ್ತಾರೆ. ಇವನು ಬಿಡುವುದಿಲ್ಲ ಮತ್ತು, ಗುರುಗಳೇ ನೀವು ಏನಾದರೂ ಗುರುದಕ್ಷಿಣೆ ತಗೊಳ್ಳಬೇಕು, ಏನಾದರೂ ತಗೊಳ್ಳಬೇಕು ಅಂತ ಹೇಳಿ ಅವರನ್ನು ಕಾಟ ಅವನಿಗೆ ಅವರನ್ನ ವಿಶ್ವಾಮಿತ್ರ ಮಹರ್ಷಿಗಳನ್ನ ಕಾಡ್ಲಿಕ್ಕೆ ಶುರು ಮಾಡ್ತಾನೆ.
ಇದರಿಂದ ಒಂಥರ ಅವರಿಗೆ ಕಿರಿಕಿರಿಯಾಗಿ ಸಿಟ್ಟು ಬಂದು ಬಿಡ್ತದೆ ವಿಶ್ವಾಮಿತ್ರ ಮಹರ್ಷಿಗಳಿಗೆ. ಅವರೇನು ಹೇಳ್ತಾರೆ, ಗುರುದಕ್ಷಿಣೆ ನೀನು ಕೊಡುವುದೇ ಆದರೆ ಎಂಟುನೂರು ಬಿಳಿಯ ಕುದುರೆಗಳನ್ನು ಕೊಡಬೇಕು. ಅದು ಹೇಗಿರಬೇಕು ಅಂತಂದ್ರೆ ಅದರ ಕಿವಿ ಮಾತ್ರ ಕಪ್ಪಾಗಿರಬೇಕು, ಆಮೇಲೆ ಅದರ ಇಡೀ ದೇಹದಲ್ಲಿ ಎಲ್ಲಿಯೂ ಕೂಡ ಒಂದು ಯಾವುದೇ ರೀತಿಯಾದಂತಹ ಕಲೆ ಇರಕೂಡದು. ಬಿಳಿಯ ಕುದುರೆ, ಕಿವಿಗಳು ಮಾತ್ರ ಕಪ್ಪು, ಇಂತಹ ಕುದುರೆಗಳು ಎಷ್ಟು ಬೇಕು? ಎಂಟುನೂರು ಬೇಕು ಅಂತ ಹೇಳಿ ವಿಶ್ವಾಮಿತ್ರ ಮಹರ್ಷಿಗಳು ಗಾಲವನಲ್ಲಿ ಹೇಳ್ತಾರೆ. ಹೀಗೆ ಇವನು ಏನ್ ಮಾಡ್ತಾನೆ, ಇವನಿಗೆ ಮತ್ತೆ ಫುಲ್ ಟೈಮ್ ಜಾಬ್ ಅದೇ ಆಗ್ತದೆ, ಈ ಕುದುರೆಗಳನ್ನು ಹುಡುಕುವುದೇ ಆಯ್ತಾ. ಇವನ ಒಂದು ಈ ಕುದುರೆಯ ಹುಡುಕಾಟದಲ್ಲಿ ಮಾಧವಿಯ ಜೀವನ ಹಾಳಾಗ್ತದೆ. ಇದು ಮುಂದೆ ಹೇಳ್ತೇನೆ ನಾನು. ಹೀಗೆ ಇವನು ಹುಡುಕ್ತಾ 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 ಎಲ್ಲೂ ಇವನಿಗೂ ಸಿಗುವುದಿಲ್ಲ ಕುದುರೆ. ಆವಾಗ ಏನ್ ಮಾಡ್ತಾನೆ, ಇವನಿಗೆ ಒಬ್ಬ ಮಿತ್ರ ಇರ್ತಾನೆ ಗರುಡ ಅಂತ ಹೇಳಿ, ಅವನನ್ನ ಇವನು ಆ, ಸಂಧಿಸ್ತಾನೆ. ಆಗ ಗರುಡ ಏನ್ ಮಾಡ್ತಾನೆ, ಯಯಾತಿಯ ಹತ್ರ ಕರ್ಕೊಂಡು ಹೋಗ್ತಾನೆ. ಈ ಯಯಾತಿ ಏನ್ ಮಾಡ್ತಾನೆ, ಗಾಲವನ ಬೇಡಿಕೆ ಏನು ಅನ್ನೋದನ್ನ ಸರಿಯಾಗಿ ಕೇಳದೆ ಅದನ್ನ ತಿಳ್ಕೊಳ್ಳದೆ, ನಾನು ಈಡೇರಿಸಿ ಬಿಡ್ತೇನೆ, ನಿನಗೆ ಏನು ಬೇಕು ಅದನ್ನು ನಾನು ಕೊಡ್ತೇನೆ ಅಂತ ಹೇಳಿ ಬಿಡ್ತಾನೆ. ಆಮೇಲೆ ಗಾಲವ ಹೇಳ್ತಾನೆ, ನನಗೆ ಈ ತರ ಎಂಟುನೂರು ಕುದುರೆಗಳು, ಬಿಳಿಯ ಕುದುರೆಗಳು, ಕಿವಿಗಳು ಮಾತ್ರ ಕಪ್ಪಿರುವಂಥದ್ದು ಬೇಕು ಅಂತ. ಆಗ ಯಯಾತಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗುದಿಲ್ಲ. ಕೊನೆಗೆ ಏನ್ ಮಾಡ್ತಾನೆ, ತನ್ನ ಮಗಳನ್ನೇ ಗಾಲವನಿಗೆ ಕೊಟ್ಟು ಬಿಡ್ತಾನೆ. ಏನು, ಈ ಬಿಳಿಯ ಕುದುರೆಗಳ ಬದಲಾಗಿ ಮಗಳನ್ನೇ ಕೊಡ್ತಾನೆ. ಆಮೇಲೆ ಯಾರ ಬಳಿ ಆ ಥರದ ಬಿಳಿಯ ಕುದುರೆಗಳಿದ್ದಾವೆ ಅಂಥವರ ಹತ್ರ ಈ ಮಗಳನ್ನ ನೀವು ಕೊಟ್ಟು ಆ ಕುದುರೆಗಳನ್ನು ಪಡ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾನೆ. ನೋಡಿ, ಇಲ್ಲಿ ತಂದೆ ಮಗಳನ್ನು ಒಂದು ರೀತಿ ಬಾರ್ಟರ್ ಸಿಸ್ಟಮ್, ಅವಳನ್ನು ಕೊಟ್ಟು ನಿಮ್ಮ ಬೇಕಾದ ಕುದುರೆಯನ್ನು ತಗೋ, ಈ ಥರ. ಇವಳು ಮಾಧವಿಗೆ ಹೇಗಾಗಬೇಕು, ಈ ಕಡೆ ತಂದೆಯೇ ಈ ಥರ ಮಾಡಿದಾಗ ಅವಳಿಗೆ ಎಷ್ಟು ಇದು, ಎಷ್ಟೊಂದು ಬೇಸರ. ತಂದೆಯ ಮಾತಿಗೆ ಬೇರೆ ದಾರಿ ಇಲ್ಲ, ಆಗಿನ ಕಾಲ ಅದು, ಬೇರೆ ದಾರಿ ಇಲ್ಲ. ಇವಳು ಗಾಲವನ ಜೊತೆ ಹೋಗ್ತಾಳೆ. ಹಾಗೆ ಹ್ಮ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಂದ್ರೆ, ಗಾಲವ ಅಯೋಧ್ಯೆಯನ್ನು ತಲುಪ್ತಾನೆ. ಅಯೋಧ್ಯೆಯ ಒಬ್ಬ ರಾಜನ ರಾಜನ ಬಳಿ ಅಂತಹ ಕುದುರೆಗಳಿವೆ ಅಂತ ಹೇಳಿ ಅವನಿಗೆ ಗೊತ್ತಾಗ್ತದೆ. ಹಾಗೆ ಬಂದಾಗ ಅವನಿಗೆ ಪುನಃ ನಿರೀ ನಿರಾಶೆ ಆಯ್ತು. ಯಾಕೆಂತಂದ್ರೆ ಅವನ ಹತ್ರ ಇದ್ದದ್ದು ಕೇವಲ ಇನ್ನೂರೇ ಕುದುರೆಗಳು. ಈಗೇನ್ ಮಾಡುದು? ಪುನಃ ತನ್ನ ಮಿತ್ರ ಗರುಡನಲ್ಲಿ ಇವನು ಆಪ್ತ ಸಮಾಲೋಚನೆ ಮಾಡ್ತಾನೆ. ಆಗ ಆ ಗರುಡ ಇವ ಇವನಿಗಿಂತನೂ ನೀಚ ಅವ. ಅವ ಏನ್ ಮಾಡ್ತಾನೆ ಅಂತಂದ್ರೆ, ಒಂದು ಕೆಲಸ ಮಾಡು, ಒಂದು ವರ್ಷದ ಅವಧಿಯವರೆಗೆ ಈ ಮಾಧವಿಯನ್ನು ಅವನಿಗೆ ಕೊಡು, ಇನ್ನೂರು ಕುದುರೆಗಳನ್ನು ತಗೋ, ಒಂದು ವರ್ಷದ ನಂತರ ಮತ್ತೆ ಪುನಃ ಎಲ್ಲಿ ಕುದುರೆ ಉಂಟು ಅಂತ ನೋಡುವ ಅಂತ ಹೇಳಿ ಹೇಳ್ತಾನೆ.
ಈ ಥರ ಗಾಲವ ಏನ್ ಮಾಡ್ತಾನೆ, ಮಾಧವಿಯನ್ನ ಆ ರಾಜನಿಗೆ ಒಪ್ಪಿಸಿ ಇನ್ನೂರು ಬಿಳಿ ಕುದುರೆಗಳು, ಕಿವಿಗಳು ಮಾತ್ರ ಕಪ್ಪು, ಅದನ್ನು ಹಿಡ್ಕೊಂಡು ಹೋಗ್ತಾನೆ. ಇಲ್ಲಿ ಮಾಧವಿಗೆ ಒಂದು ವಿಶಿಷ್ಟವಾದಂಥ ಮತ್ತು ಅತ್ಯಂತ ವಿಶೇಷವಾದಂಥ ಒಂದು ವರ ಇತ್ತು. ಅದೇನು ಅಂತಂದ್ರೆ, ಅವಳು ಎಷ್ಟು ಸತಿಯೇ ಬೇಕಿದ್ರೂ ಗರ್ಭವತಿ ಆಗಲಿ, ಅವಳು ಮತ್ತೆ ಪುನಃ ಕುಮಾರಿಯಾಗಿ ಬದಲಾಗ್ತಾಳೆ ಅನ್ನುವಂಥದ್ದು ಒಂದು ಅವಳ ವರ. ಇದು ಯಾರಿಗೂ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಮಾಧವಿಗೆ ಏನಾಗ್ತದೆ, ಅಂತೂ ಒಂದು ಕಡೆ ನೆಲೆ ಆಯ್ತಲ್ಲ ನನಗೆ ಅಂತ ಹೇಳಿ ಅಯೋಧ್ಯೆಯಲ್ಲಿ ಚೆನ್ನಾಗಿರ್ತಾಳೆ, ಸುಖವಾಗಿರ್ತಾಳೆ. ಅವಳಿಗೆ ಗೊತ್ತಿಲ್ಲ ಮುಂದಿನ ಏನು, ತನ್ನ ಭವಿಷ್ಯ ಏನು ಅಂತ ಗೊತ್ತಿಲ್ಲ. ಹಾಗೆ ಒಂದು ವರ್ಷ ಕಳೀತದೆ, ಇವಳು ಒಂದು ಮಗುವಿಗೆ ಜನ್ಮ ಕೊಡ್ತಾಳೆ. ಅಷ್ಟರಲ್ಲಿ ಗಾಲವ ಮತ್ತೆ ಪುನಃ ಬರ್ತಾನೆ. ಈ ಕನ್ಯತ್ವ ಸಿ ಕನ್ಯತ್ವ ಸಿದ್ಧಿಸುವ ಏನು ವರ ಇದೆ ಅದು ಅವಳಿಗೆ ಮುಳುವಾಯಿತು. ಅದು ಹೇಗೋ ಈ ಗಾಲವನಿಗೂ ತಿಳಿತದೆ, ಗರುಡನಿಗೂ ತಿಳಿತದೆ. ಅವ್ರೇನ್ ಮಾಡ್ತಾರೆ, ಇನ್ನು ಪುನಃ ಇವಳನ್ನು ಅಲ್ಲಿಂದ ತಗೊಂಡು ಮತ್ತೆ ಪುನಃ ಯಾರ ಹತ್ರ ಕುದುರೆ ಉಂಟು ಅಂತ ನೋಡಿ ಅವರಿಗೆ ವಿಕ್ರಯ ಮಾಡುವ ಅಂತ ಹೇಳಿ ಹೊರಡ್ತಾರೆ. ಹೀಗೆ ಪುನಃ ರಾಜನ ಹತ್ರ ಬಂದು ಅವಳನ್ನು ಕರ್ಕೊಂಡು ಪುನಃ ಹೋಗ್ತಾರೆ. ಇವಳಿಗೆ ತಲೆಯ ಮೇಲೆ ಆಕಾಶ ಕಳಚಿ ಬಿದ್ದಂತಹ ಒಂದು ಅನುಭವ ಆಗ್ತದೆ. ಯಾಕೆಂತಂದ್ರೆ ಇಂತಹ ಒಂದು ಬದುಕನ್ನು ಅವಳು ನಿರೀಕ್ಷೆ ಮಾಡಿರಲಿಲ್ಲ. ಒಳ್ಳೆಯ ಒಂದು ಸುಖದ ಬದುಕಿನ ನಿರೀಕ್ಷೆಯಲ್ಲಿದ್ದಂತಹ ಒಂದು ಹೆಣ್ಣುಮಗಳಿಗೆ ತಂದೆಯೇ ಈ ಥರ ಒಬ್ಬ ಋಷಿಗೆ ತನ್ನ ಯಾವುದೋ ಒಂದು ಆ ಆಶಯವನ್ನು ಅಥವಾ ತನ್ನ ಉದ್ದೇಶವನ್ನು ಈಡೇರಿಸಲಿಕ್ಕೋ ಈಡೇರಿಸಲಿಕ್ಕೋಸ್ಕರ ಕೊಟ್ಟು ಅಲ್ಲಿ ಪುನಃ ಒಬ್ಬನ ಹತ್ರ ಇವಳು ಒಂದು ವರ್ಷ ಇದ್ದು ಆಮೇಲೆ ಪುನಃ ಈಗ ಇನ್ನೊಬ್ಬರ ಹತ್ರ ಹೋಗುವಂಥದ್ದು ಪರಿಸ್ಥಿತಿ ಬಂದ ಬಂತಲ್ಲ ಅಂತ ಹೇಳಿ ಅವಳಿಗೆ ಅದು ಹೇಳಿ ಪ್ರಯೋಜನ ಇಲ್ಲ. ಅಂಥ ಒಂದು ದುಃಖ ಅವಳಿಗೆ ಉಂಟಾಗ್ತದೆ. ವರದ ಫಲದಿಂದ ಅವಳು ಮತ್ತೆ ಪುನಃ ಕನ್ಯೆಯಾಗಿ ಬದಲಾಗಿದ್ದಾಳೆ. ಇವಾಗ ಏನಾಯಿತು, ಮತ್ತೆ ಪುನಃ ಹುಡುಕಾಟ ಮಾಡ್ತಾರೆ. ಆಮೇಲೆ ಏನಾಯಿತು, ಕಾಶಿರಾಜ ಮತ್ತು ಭೋಜಪುರದ ಒಬ್ಬ ರಾಜನ ಹತ್ರ ಇನ್ನೂರು ಇನ್ನೂರು ಅಶ್ವಗಳು ಇದ್ದಾವೆ ಅಂತ ಹೇಳಿ ತಿಳಿಯಿತು. ಅಲ್ಲಿ ಕೂಡ ಒಮ್ಮೆ ಕಾಶಿರಾಜನಲ್ಲಿಗೆ ಒಂದು ವರ್ಷ, ಮತ್ತೆ ಆ ಭೋಜಪುರದ ರಾಜನ ಹತ್ರ ಒಂದು ವರ್ಷ, ಆ ಥರ ಅವಳು ಇದ್ದು ಹೀಗೆ ಒಟ್ಟು ಮೂರು ವರ್ಷ ಕಳೀತು. ಆರ್ನೂರು ಕುದುರೆಗಳು ಸಿಕ್ಕಿತು. ಬಿಳಿಯ ಬಣ್ಣದ ಎರಡೂ ಕಿವಿಗಳು ಕಪ್ಪಾಗಿರುವಂತಹ ಆರ್ನೂರು ಕುದುರೆಗಳು ಸಿಕ್ಕಿತು. ಇನ್ನು ಇನ್ನೂರು ಕುದುರೆ ಸಿಗಲಿಲ್ಲ, ಎಷ್ಟು ಹುಡುಕಿದ್ರು ಸಿಗಲಿಲ್ಲ. ಕೊನೆಗೆ ತನ್ನ ಮಿತ್ರ ಗರುಡನಲ್ಲಿ ಮತ್ತೊಮ್ಮೆ ಆಪ್ತ ಸಮಾಲೋಚನೆ ಮಾಡುವಾಗ ಗರುಡ ಏನು ಹೇಳ್ತಾನೆ, ಇನ್ನು ವಿಶ್ವಾಮಿತ್ರನಿಗೆ ಅವಳನ್ನು ಕೊಟ್ಟು ಬಿಡು, ಇನ್ನೂರು ನಮಗೆ ಆರ್ನೂರು ಸಿಕ್ಕಿತು, ಇನ್ನೂರು ಸಿಗಲಿಲ್ಲ, ಅದರ ಬದಲಿಗೆ ಇವಳನ್ನೇ ಒಂದು ವರ್ಷದ ಅವಧಿಯವರೆಗೆ ನಿಮ್ಮಲ್ಲಿ ಬಿಡ್ತೇನೆ ಅಂತ ಹೇಳಿ ಅವರು ಒಪ್ಪಿಕೊಂಡ್ರೆ ಆಯ್ತಲ್ಲ ಅಂತ. ಹೀಗೆ ಇವರು ಬರ್ತಾರೆ. ವಿಶ್ವಾಮಿತ್ರನಲ್ಲಿ ಈ ವಿಚಾರವನ್ನೆಲ್ಲ ಹೇಳುವಾಗ ವಿಶ್ವಾಮಿತ್ರ ಆಯಿತು ಅಂತ ಒಪ್ಪಿಕೊಳ್ತಾನೆ. ಆ ನಂತರ ವಿಶ್ವಾಮಿತ್ರನ ಜೊತೆ ಕೂಡ ಅವಳು ಒಂದು ವರ್ಷ ಸಂಸಾರ ಮಾಡ್ತಾಳೆ. ಅಷ್ಟಕ ಅನ್ನುವಂಥ ಒಬ್ಬ ಮಗನೂ ಹುಟ್ಟುತ್ತಾನೆ. ಇಷ್ಟೆಲ್ಲ ಆದ ಮೇಲೆ ಅವಳು ವಾಪಸ್ ಮತ್ತೆ ಪುನಃ ಯಯಾತಿಯಲ್ಲಿಗೆ ಬರ್ತಾಳೆ. ಅಷ್ಟರಲ್ಲಿ ಯಯಾತಿಗೆ ತಾನು ಮಾಡಿದ ಘನಘೋರವಾದಂತಹ ತಪ್ಪಿನ ಅರಿವಾಗಿರ್ತದೆ. ಆದರೆ ಮಾಡುವುದಕ್ಕೇನಿದೆ, ನಾಲ್ಕು ವರ್ಷ ಈ ಥರ ಹಾಗೆ ಆಯಿತು.
ಆಮೇಲೆ ಏನು ಮಾಡ್ತಾಳೆ, ಇನ್ನು ಮುಂದಾದರೂ ತನ್ನ ಮಗಳಿಗೊಂದು ಒಳ್ಳೆಯ ಜೀವನವನ್ನು ಕೊಡಬೇಕು ಅಂತ ಹೇಳಿ ಅವನು ಸ್ವಯಂವರದ ಏರ್ಪಾಟನ್ನು ಮಾಡ್ತಾನೆ. ಆದರೆ ಅಷ್ಟರಲ್ಲಿ ಮಾಧವಿಗೆ ಈ ಮದುವೆ, ಈ ಒಂದು ಕುಟುಂಬ ಎನ್ನುವಂಥ ಎಲ್ಲ ಒಂದು ಭಾವನೆಗಳು ಅವಳ ಮನಸ್ಸಿನಿಂದ ಸತ್ತೇ ಹೋಗಿವೆ. ಅವಳಿಗೆ ಯಾವುದೇ ಇದು ಇರಲಿಲ್ಲ. ಕೊನೆಗೆ ಏನಾಗ್ತದೆ, ಸ್ವಯಂವರವನ್ನು ಏರ್ಪಾಟ ಮಾಡ್ತಾಳೆ. ಈಗಲೂ ಅಷ್ಟೇ ಅವಳು ಏನು ಯೋಚನೆ ಮಾಡ್ತಾಳೆ ಅಂತಂದ್ರೆ, ತಾನು ನಾಲ್ಕು ವರ್ಷ ಬೇರೆ ಬೇರೆ ಅವರೊಟ್ಟಿಗೆ ಇದ್ದು ಬಂದಾಗಲೂ ಕೂಡ ಮತ್ತೆ ಪುನಃ ತಾನು ಮರಳಿ ಕನ್ಯೆಯಾಗಿರುವುದರಿಂದ ಇವರೆಲ್ಲ ಬಂದು ನನ್ನನ್ನು ಮದುವೆ ಆಗಲಿಕ್ಕೆ ಬಂದಿದ್ದಾರೆಯೇ ಹೊರತು ಅದಲ್ಲ ಅಂತ ಆಗ್ತಿದ್ರೆ ಇವರು ಯಾರೂ ಬರುವವರಲ್ಲ ಅನ್ನುವಂತಹ ಸತ್ಯ ಅವಳಿಗೆ ಗೊತ್ತಾಗ್ತದೆ. ಅವಳೇನು ಮಾಡ್ತಾಳೆ, ಸ್ವಯಂವರ ಮಂಟಪದಲ್ಲಿ ಸರ್ವಾಲಂಕಾರ ಭೂಷಿತೆಯಾಗಿ ಒಂದು ಮದುಮಗಳಾಗಿ ಇದ್ದಂತಹ ಹೊತ್ತಿನಲ್ಲಿ ವರಮಾಲೆಯನ್ನು ಹಿಡಿದುಕೊಂಡು ನೇರವಾಗಿ ಸೀದಾ ಅರಮನೆಯನ್ನು ತೊರೆದು ಓಡಿ ಹೋಗ್ತಾಳೆ. ಎಲ್ಲಿಗೆ ಅಂತಂದ್ರೆ ಅರಣ್ಯಕ್ಕೆ. ಇಲ್ಲಿಗೆ ಈ ಮಾಧವಿಯ ಕಥೆ ಮುಗೀತದೆ. ಅರಣ್ಯಕ್ಕೆ ಹೋದ ನಂತರ ಮತ್ತೆ ಮುಂದೆ ಏನಾಯಿತು ಅನ್ನೋದ್ರ ಬಗ್ಗೆ ಪುರಾಣದಲ್ಲಿ ಯಾವುದೇ ಮಾಹಿತಿಗಳಿಲ್ಲ. ಅಂತೂ ಈ ಪುರಾಣದಲ್ಲಿ ನನಗೆ ಅತ್ಯಂತ ಒಂದು ಕಾಡಿದ ಅತ್ಯಂತ ದುಃಖದ ಒಂದು ಪಾತ್ರ ಅಂತಂದ್ರೆ ಅದು ಮಾಧವಿ. ಯಾಕೆಂತಂದ್ರೆ ಅದು ಮನಸ್ಸಿನ ಮೇಲೆ ಎಷ್ಟು ದೊಡ್ಡ ಆಘಾತವನ್ನು ಉಂಟು ಮಾಡ್ತದೆ ಅನ್ನೋದನ್ನು ಅದು ಕೂಡ ಆ ಕಾಲದಲ್ಲಿ, ಈಗ ನಾವೊಂದು ಐವತ್ತು ವರ್ಷದ ಹಿಂದಿನ ಕಾಲಘಟ್ಟಕ್ಕೆ ನಾವು ಹೋಗಿದ್ರೆ ನಮಗೆ ಯಾವ ಥರ ಇತ್ತು, ಈಗ ಇರುವುದಕ್ಕೂ ಆಗ ಇರುವುದಕ್ಕೂ ಬಹಳಷ್ಟು ವ್ಯತ್ಯಾಸಗಳಿವೆ. ಅಂಥದ್ರಲ್ಲಿ ದ್ವಾಪರ ಯುಗದ ಆ ಕಾಲದಲ್ಲಿ ಕಥೆ ಅಂತಾದರೂ ಕೂಡ ಎಂಥ ಭೀಕರ ಕಥೆ ಇದು. ಪುರಾಣ ಇದು, ಇದು ಇತಿಹಾಸವಲ್ಲ, ಇದನ್ನು ನಂಬುವಂಥದ್ದಲ್ಲ ಅಂತಾದರೂ ಕೂಡ ಕಥೆಯಾಗಿ ತೆಗೆದುಕೊಂಡರೂ ಕೂಡ ಇದು ಕಾಡುವ ಕಥೆ, ಮನಸ್ಸಿಗೆ ತುಂಬ ಒಂಥರ ವಿಫಲ ಆಗ್ತದೆ, ಒಂಥರ ಬೇಜಾರಾಗ್ತದೆ. ಅಂತೂ ಇದು ಮಹಾಭಾರತದ ಆದಿಪರ್ವದಲ್ಲಿ ಇರುವಂಥ ಒಂದು ಕಥೆ, ಮಾಧವಿಯ ದುಃಖದ ಕಥೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.